ಇವತ್ತು ಪ್ರತ್ಯೇಕವಾಗಿ ಎಲ್ಲ ದೇವಾಲಯಗಳಲ್ಲಿ, ಇಲ್ಲಿ ನಮ್ಮ ಮಹಾದೇವಾಲಯದಲ್ಲಿ ನಾವು ಗೀತೆಗಳನ್ನು ಮೊದಲು ಹಾಡುತ್ತೇವೆ, ಕ್ಯಾರಲ್ ಸಿಂಗಿಂಗ್. ಈ ಕ್ಯಾರಲ್ ಸಿಂಗಿಂಗ್ ಕಳೆದ 10 ದಿವಸಗಳಿಂದ ಪ್ರತಿ ಮನೆಗಳಿಗೆ ಹೋಗಿ ಗುರುಗಳು ಮತ್ತು ಇತರರು ಹೋಗಿ ಹಾಡಿ ಸಂತೋಷವನ್ನು, ದೇವರು ಜನಿಸಿದ ಸಂತೋಷವನ್ನು ಹಂಚಿಕೊಳ್ಳಿದ್ದಾರೆ. ಇದೇ ಇವತ್ತು ಈ ದೇವಾಲಯದಲ್ಲಿ ಆಗುತ್ತಾ ಇದೆ. ಅದರ ನಂತರ ಶ್ರೇಷ್ಠ ಬಲಿಪೂಜೆ ಅರ್ಪಿಸುವುದು. ಪ್ರಭು ಕ್ರಿಸ್ತರು ಅವರು ಆ ಶಿಲುಬೆಯ ಮರಣ ಹೊಂದುವ ಮೊದಲು ಮೊದಲನೇ ರಾತ್ರಿ ಅವರು ಬಲಿಪೂಜೆ, ತಮ್ಮ ಜೀವನದ ಬಲಿಪೂಜೆಯನ್ನು ಅರ್ಪಿಸಿದ ಈ ಬಲಿಪೂಜೆ ಇವತ್ತು ನಾವು ಅರ್ಪಿಸುತ್ತೇವೆ. ಬಲಿಪೂಜೆಯ ನಡುವೆ ಮೌನತದಲ್ಲಿ ದೇವರಿಗೆ ಮಹಿಮೆ ಎಂದು ಹಾಡುವ ಗೀತೆಯ ಸಮಯದಲ್ಲಿ ಆ ಪ್ರಭು ಹುಟ್ಟಿದ ಆ ಬಾಲ ಯೇಸುನ ಮೂರ್ತಿಯನ್ನು ನಾವು ಹೋಗಿ ಗೋದಲಿಯಲ್ಲಿ ಇಟ್ಟು ಆ ಗೋದಲಿಗೆ ನಾವು ನಮಸ್ಕಾರವನ್ನು ಮಾಡುವಾಗ ಎಲ್ಲರೂ ಈ ಗೋದಲಿಯ ಹತ್ತು ಬಂದು ದೇವರ ಆಶೀರ್ವಾದವನ್ನು ಬೇಡಲಿ ಎಂದು ನಾವು ಕೇಳಿಕೊಳ್ಳುತ್ತೇವೆ. ಕಡೆದಾಗಿ ಬಲಿಪೂಜೆ ಮುಂದುವರಿಸ್ತಾ ಹೋಗುತ್ತದೆ ಮತ್ತು ಈ ಇಡೀ ವಾರ ಪ್ರತ್ಯೇಕ ವಾರವಾಗಿದೆ, ದೇವರ ಆಶೀರ್ವಾದ ವಾರ. ನಾವು ಹೇಳ್ತೇವೆ ಕ್ರಿಸ್ಮಸ್ 8 ದಿವಸದ ದಿವಸಗಳು, ಆಕ್ಟಿವ್ ಆಫ್ ಕ್ರಿಸ್ಮಸ್ ಅಂತ ನಾವು ಹೇಳುತ್ತೇವೆ.
ಇವತ್ತು ಬಾಲ ಯೇಸುನ ತೆಗೆದುಕೊಂಡೋಗಿ ಇದು ಮಾಡ್ತಾರೆ.
ಬಾಲ ಯೇಸುವಿನ ಪ್ರತಿಮೆ ಮೂರ್ತಿಯನ್ನು ಕೊಂಡೋಗಿ ಆ ಗೋದಲಿಯಲ್ಲಿ ಇಡ್ತೇವೆ. ಯಾಕೆಂದರೆ ಇದಾಗಿದೆ ಸಂಕೇತ. ಪ್ರಭು ಯೇಸು ಗೋದಲಿಯಲ್ಲಿ ಹುಟ್ಟಿದರು, ದನಗಳ ನಡುವೆ ಹುಟ್ಟಿದರು, ದೀನರ ನಡುವೆ ಹುಟ್ಟಿದರು ಎಂಬ ಒಂದು ಸಂಕೇತವಾಗಿ ನಮಗೆ ನೆನಪಿಗೆ ತರಲಿಕ್ಕೆ.